ತುಂಬಾ ಪವಿತ್ರವಾದ ವಸ್ತು. ಅವನು ಕುಡುಕ ಆಗ್ಲಿ, ಕುರುಡ ಆಗ್ಲಿ, ಕುಂಟ ಆಗ್ಲಿ, ಅವನು ಎಂತವನೇ ಆಗಿರ್ಲಿ ರೀ, ಮೂಲಲ್ಲಿ ಬಿದ್ದಿರ್ಲಿ ನಿಮ್ಮ ಮನೆಯಲ್ಲಿ, ನಿಮಗ್ ಬೆಲೆ ಇದೆ. ಅವನಿಲ್ಲ ಅಂದ್ರೆ ನಾಯಿ ಕರೆದ ಅನ್ನ ಹಾಕ್ತಾರೆ, ನಿಮ್ಗೆ ಅನ್ನ ಹಾಕಲ್ಲ. ತಿಳ್ಕೊಂಬಿಡಿ. ಅವನ್ ಎಂತವನೇ ಆಗಿರ್ಲಿ, ಕಷ್ಟನೋ ಸುಖನೋ ಎಂಥದೇ ಆಗ್ಲಿ, ಅಲ್ಲಿ ನೀಗಿ ಬಿಟ್ಟು ಮಾತ್ರ ಆಚೆ ಬರ್ಬೇಡಿ. ಬಿಟ್ಟು ಬಂದ್ರೆ ಇನ್ನೊಂದು ಪದ ಏನ್ ಬಳಸ್ತಾರೆ ಅಂದ್ರೆ, ಅವನ ಹತ್ರ ಹಿಂಗೆ ಮಲಗಿದ್ದ.
ಹ್ಮ್
ಇನ್ನೊಂದು ಹುಡ್ಕೊಂಡು ಹೋದ್ರೆ ವಸ್ತು ಏನಂತಾರೆ ಅಂದ್ರೆ, ಅವನ ಹತ್ರ ಹಿಂಗೆ ಮಲಗಿದ್ದ, ಅವ್ನು ಹಿಂಗೆ ಮುಟ್ಟಿದ್ನ, ಹಿಂಗೆ ಹಿಡ್ಕೊಂಡ ಅಂತ ಕೇಳ್ತಾರೆ.
ಹ್ಮ್
ಅದ್ ಯಾಕೆ ಬೇಕು?
ಓ ಹ್ಮ್ ಹ್ಮ್
ಮೊದಲನೇ ಪವಿತ್ರವಾದ ಜಾಗ ಇತ್ತಲ್ಲ, ಅದನ್ನ ಉಳಿಸ್ಕೊಳ್ಳೋ ಪ್ರಯತ್ನ ಪಡಿ.
ಅಲ್ವಾ?
ಜೀವನೇ ನನ್ನ ಪ್ರಪಂಚ, ನನ್ನ ಊಟ ಹಾಕ್ತಾನೆ, ನಾಳೆ ಬಟ್ಟೆ ಹಾಕ್ತಾನೆ, ನನ್ನ ಸತ್ರ ಕೊಳ್ಳಿ ಇಡ್ತಾನೆ, ಕಾಯ್ತಾ ಇರತ್ತೆ ಜೀವ.
ಹ್ಮ್ ಹ್ಮ್ ಕೊಳ್ಳಿ ಇಡ್ತಾನೆ. ಹ್ಮ್ ಹ್ಮ್ ಹ್ಮ್
ಊಟ ಹಾಕ ಕಾಯಲ್ಲ ಅವಳು. ವಯಸ್ಸಾದ್ಮೇಲೆ ನೀನು ನನ್ನ ಚಿತೆಗೆ ಬೆಂಕಿ ಇಡ್ತೀಯ ಅಂತ ಕಾಯ್ತಾಳೆ ತಾಯಿ ತಂದೆ.
ಕರೆಕ್ಟ್.
ಫಾರಿನ್ ಅಲ್ಲಿ ಇರ್ತಾರೆ ಮಕ್ಕಳು,
ಹೌದು. ಹ್ಮ್
ಎಲ್ಲೋ ಇರ್ತಾರೆ, ಚೆನ್ನಾಗಿ ಓದ್ಸಿರ್ತಾಳೆ ತಾಯಿ, ನನ್ ಮಕ್ಳು ಓದ್ಲಿ ಅಂತ.
ಚೆನ್ನ ಓದ್ಲಿ ಅಂತ ಓದ್ಸಿರ್ತಾರೆ.
ತಪ್ಪಲ್ಲ ಅವಳು ಓದ್ಸಿದ್ದು,
ಹ್ಮ್
ಅವಳು ಗೊತ್ತಿಲ್ಲ ನಾಳೆ ಅವಳ ಚಿತೆಗ್ ಬೆಂಕಿ ಇಡಕ್ ಅವನ್ ಇರಲ್ಲ ಅಂತ
ಹ್ಮ್ ಕರೆಕ್ಟ್. ಗೊತ್ತಿಲ್ಲ. ಕರೆಕ್ಟ್. ನಾ ಸತ್ತ ಬಂದೇ ಬರ್ತಾನೆ ಅಂತಾನು ಕೂಡ ಗೊತ್ತಿಲ್ಲ.
ಓದಿಸ್ತಾಳೆ. ಬರ್ತಾ ಬ ಏನೋ ಇರ್ತಾನೆ ನನ್ ಮಗ, ಅವನ್ ಕಾಲ್ ಮೇಲೆ ಅವ್ನ್ ನಿಂತ್ಕೊಳ್ಳಿ, ಅವ್ನ್ ಜೀವನ ರೂಪಿಸ್ಕೊಳ್ಳಿ ಅಂತ ಕಷ್ಟಪಡ್ತಾಳೆ.
ಹಾ ಹ್ಮ್ ಅಲ್ಲಿ ಕಳ್ಸಿರ್ತಾರೆ. ಹ್ಮ್ ಹ್ಮ್ ಇರಲ್ಲ, ಬರಲ್ಲ, ಯೋಷ್ಟು ದುಡ್ಡು ಖರ್ಚು ಮಾಡ್ಕೊಂಡು ಅಲ್ಲಿಗೆ ಬರ್ಬೇಕಂತ ಹೇಳ್ತಾನೆ.
ಬಟ್ ಅವಳು ಗೊತ್ತಿಲ್ಲ ನನ್ ಸತ್ತಾಗ ಅವನ್ ಇರಲ್ಲ. ಯಾವಾಗ ಅವಳು ಹಾಸಿಗೆ ಹಿಡಿತಾಳೋ ಅವಾಗ ಅವಳಿಗೆ ಸತ್ಯ ಗೊತ್ತಾಗತ್ತೆ,
ಹ್ಮ್ ಸತ್ಯ ಗೊತ್ತಾಗತ್ತೆ.
ಇರಲ್ಲ, ನನಗ್ ಬರಲ್ಲ.
ಆ ಕಾಯಿಲೆಲ್ಲ ಮತ್ತೆ ಜಾಸ್ತಿ ಬೇಗನೆ ಹೋಗ್ಬಿಡ್ತಾಳೆ ಅವಳು, ಕುಗ್ಗ್ ಹೋಗ್ಬಿಡ್ತಾಳೆ.
ಅಲ್ಲಿ ಇನ್ನೂ ಕುಗ್ಗೋಗ್ತಾಳೆ ಅವಳು.
ಹ್ಮ್ ಹ್ಮ್
ಯಾಕೆಂದ್ರೆ ಅದು ಓಡಾಡಕ್ಕಾಗಲ್ಲ, ಪ್ರಪಂಚ ಗೊತ್ತಿಲ್ಲ, ನಡಿಯಕ್ಕಾಗಲ್ಲ, ಹೋಗಕ್ಕಾಗಲ್ಲ, ಬರಕ್ಕಾಗಲ್ಲ, ತಿನ್ನಕ್ಕಾಗಲ್ಲ,
ಕರೆಕ್ಟ್
ಮಲಗ್ಬಿಟ್ಟಿರ್ತಾಳೆ.
ಕರೆಕ್ಟ್.
ಅವಳು ನೋ ಅವಳು ನೆನಪಿಸ್ಕೊತಾ ಇರ್ತಾಳೆ, ಅವಳನ್ನ ಒಂಬತ್ತು ತಿಂಗಳು ಎತ್ತಿದ್ದು, ಅವಳಿಗೆ ಆಸೆ ಪಟ್ಟಿದ್ದು, ಬಸ್ರಿ ಅಂದ ತಕ್ಷಣ ಆಟ ಆಡ್ಸಿದ್ದು, ಹೊಟ್ಟೆ ಒಳಗೆ ಒಂಬತ್ತು ತಿಂಗಳು ಇಟ್ಕೊಂಡಿದ್ದು, ನೋವು ತೆಗ್ದಿದ್ದು, ಮಗು ನೋಡಿದ್ದು, ಅವನ್ನ ಆಟ ಆಡ್ಸಿದ್ದು, ಕೈ ಹಿಡ್ಕೊಂಡು ನಡ್ಸಿದ್ದು ಎಲ್ಲ ಅವಳ ಕಣ್ಣು ಮುಂದೆ ಬರ್ತಾ ಇರುತ್ತೆ.
ಹ್ಮ್ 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 ನೋವು ತೆಗ್ದಿದ್ದು. ಹ್ಮ್ ಕರೆಕ್ಟ್. ಅದನ್ನ ನೆನ್ಪೊನ್ಸ್ಕೊಂಡು ನೆನ್ಪಿಸ್ಕೊಂಡು ಅದೇ ಕಮ್ಮಿ ಆಗ್ಬಿಡುತ್ತೆ.
ಅಷ್ಟೊತ್ತಿಗೆ ಉಸಿರೇ ನಿಂತು ಹೋಗುತ್ತೆ ಅವಳದು,
ಹ್ಮ್
ಉಸಿರೇ ನಿಂತೋಗ್ಬಿಡ್ತದ ನೆನ್ಸ್ಕೊಂಡು,
ಅವನು ವರ್ಷಕ್ಕೆ ಒಂದ್ಸಲನೂ ಬರಲ್ಲ, ಹಂಗಾಗ್ಬಿಡುತ್ತೆ. ಅವ್ನ ಹೆಂಡತಿ ಮಕ್ಳು ಕರ್ಕೊಂಡೋಗಲ್ಲ, ಹೋಗ್ಬಿಟ್ಟ ಅಂದ್ರೆ ಮುಗಿದೋಯ್ತು.
ಮುಗ್ದೋಯ್ತು.
ಹ್ಮ್ ಎಸ್, ಫಾರಿನ್ ಕಳ್ಸೋ ತಪ್ಪಲ್ಲ, ಆದ್ರೆ ಬರ್ತಾನೆ ಅಂತ ಅನ್ಕೊಂಡಿರ್ತಲ್ಲ ಕೆಲವೊಂದ್ಸಲ ತಾಯಿಗಳು, ಅದೆಲ್ಲ ಒಂದ್ ಕಡೆ ತಪ್ಪಾಗ್ಬಿಡುತ್ತೆ.
ನಾವು ತಪ್ಪು ಮಾಡ್ತೀವಿ ತಾಯ್ದಿರು.
ಹ್ಮ್
ಯಾಕಂದ್ರೆ ನಾವೇನ್ ಮಾಡ್ತೀವಿ ಗೊತ್ತಾ, ಆಸ್ತಿನೂ ಕೊಟ್ಬಿಡ್ತೀವಿ. ಅಯ್ಯೋ ನನ್ ಮಗು ಚೆನ್ನಾಗಿರ್ಲಿ, ಅವನೇನೋ ಕಷ್ಟದಲ್ಲಿದ್ದಾನೆ ಅಂತ ಎಲ್ಲ ಬರ್ಕೊಟ್ಬಿಡ್ತೀವಿ, ಎಲ್ಲ ಬರ್ಕೊಟ್ಬಿಡ್ತೀವಿ.
ಹ್ಮ್ ಹ್ಮ್
ಎಲ್ಲ ತ್ಯಾಗಮಯಿ ತಾಯಿ ನಾವು.
ಹ್ಮ್ ಹ್ಮ್ ಕರೆಕ್ಟ್. ಹೌದು.
ದೇವಸ್ಥಾನದಲ್ಲಿ ದೇವರೆಲ್ಲ ತ್ಯಾಗಮಯಿ ನಾವು ತಾಯಂದಿರು.
ತಾಯಿ ತಾಯಿ ತ್ಯಾಗಮಯಿ.
ಅಪ್ಪ ಅಪ್ಪ ಒಂದ್ ಕಡೆ ಸಾವಿರ ಕನ್ಸ್ಕೊಂಡಿರ್ತಾನೆ, ಸಾವಿರ ಕನ್ಸಲ್ಲಿ ತಾಯಿ ಹೆರಿಗೆ ನೋವು ತಿಂತಾ ಇದ್ರೆ ಹೆಂಡತಿ, ಇವ್ನ್ ಇಲ್ಲಿ ನೂರ್ ದೇವ್ರ ಕೈ ಮುಗಿತಾ ಇರ್ತಾನೆ, ಪಕ್ಕದಲ್ಲಿ ನಿಂತ್ಕೊಂಡು ಹೆಂಡತಿನ ಅಪ್ಕೊಂಡು ನಾನು ಇದೀನಿ ಅಂತ ಇರ್ತಾನೆ.
ಹ್ಮ್ ಕಂಡಿರ್ತಾನೆ. ಕರೆಕ್ಟ್. ನನ್ನ ಮಗು ಹುಟ್ಟಿದ್ರೆ. ಹ್ಮ್ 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 ಹ್ಮ್
ಅಪ್ಪ ಬೆಳಗ್ಗೆಯಿಂದ ಬೆಳಗ್ಗೆ ಎದ್ದು ಹೋಗ್ತಾನೆ ಕಷ್ಟ ದುಡಿಯಕ್ಕೆ, ಸಾಕ್ತಾನೆ. ಸಾಯಂಕಾಲ ಬರ್ಬೇಕಾದ್ರೆ ರೇಷನ್ ಎತ್ಕೊಂಡ್ ಬರ್ತಾನೆ, ಅಕ್ಕಿ ಎತ್ಕೊಂಡ್ ಬರ್ತಾನೆ, ತಲೆ ಮೇಲೆ ಎತ್ಕೊಂಡ್ ಬರ್ತಾನೆ, ಗಾಡಿಲಿ ಎತ್ಕೊಂಡ್ ಬರ್ತಾನೆ.
ಕರೆಕ್ಟ್.
ಆಚೆ ತೋರ್ಸ್ಕೊಳಕ್ ಆಗಲ್ಲ.
ಯಾರು ನೋಡ್ತಾರೋ ಬಿಡ್ತಾರೋ ಒಟ್ನಲ್ಲಿ ಏನೋ ಕೆಲವೊಂದ್ಸಲ ನೋಡಿ ತಂದೆಂದ್ರು ಈ ಮದ್ವೆಗಳೆಲ್ಲ ಹೋಗ್ತಾರೆ ಗೊತ್ತಾ, ಅಲ್ಲಿ ಸ್ವೀಟ್ ಎಲ್ಲ ಖರ್ಚಿಪೆಲ್ಲ ಹಾಕೊಂಡು ತಗೊಂಬರ್ತಾರೆ, ನನ್ನ ಮಕ್ಳು ಮನೇಲಿದ್ದಾರೆ, ಮೊಮ್ಮಕ್ಳು ಮನೇಲಿದ್ದಾರೆ ಅಂತ.
ನಾನು ಹಾಕೊಂಡ್ ಬಂದಿದ್ದೀನಿ ಆ ತರ, ನಾನು ಹಾಕೊಂಡ್ ಬಂದಿದ್ದೀನಿ.
ಅದು ಅವಮಾನ ಅಲ್ಲ ಅದು ಆಕ್ಚುಲಿ.
ತಿನ್ನೋ ಅನ್ನನ ಬಿಸಾಕ್ಬಾರ್ದು, ಇನ್ನೊಂದು ಜೀವ ತಿನ್ನುತ್ತೆ.
ಒಂದು ಬಿಸಾಕ್ಬಾರ್ದು ಅಂತ ಒಂದು.
ನನ್ ಜೀವ ನಂದೇ ಅಂತ ಒಂದ್ ಜೀವ ಕಾಯ್ತಾ ಇದೆ, ನಾವ್ ಹೆತ್ತ ಕರುಳು ಕಾಯ್ತಾ ಇದೆ, ಅಲ್ಲಿ ನನ್ನ ಮಗು ಕಾಯ್ತಾ ಇದೆ ಅಂತ ತರ್ತೀವಿ.
ಹ್ಮ್ ಹ್ಮ್
ಅದು ದೊಡ್ಡ ಸ್ಥಾನಕ್ಕಲ್ಲ, ಅಸಹ್ಯಕ್ಕಲ್ಲ, ಗತಿ ಇಲ್ಲ ಅಂತಲ್ಲ, ನನ್ನ ಮನೇಲಿ ಅನ್ನ ಇಲ್ಲ ಅಂತಲ್ಲ, ಅನ್ನ ಬಿಸಾಕಬಾರ್ದು, ನನ್ನ ಮಗು ಕಾಯ್ತಾ ಇದೆ.
ದೊಡ್ಡ ಸ್ಥಾನಕ್ಕಲ್ಲ ಅಥವಾ ಏನೋ ಗತಿ ಇಲ್ಲ ಅಂತ ಅಲ್ಲ, ಅದು ಒಂದು ಆಹಾರ ಬಿಸಾಕ್ಬಾರ್ದು. ಹ್ಮ್ ಒಂದು, ಇನ್ನೊಂದು ಕಾಯ್ತಾ ಇದೆ ಈ ಒಂದು ಅನ್ನ ಅಥವಾ ಈ ಒಂದು ಸ್ವೀಟು ಸರಿ.
ಈಗ ಅಪ್ಪ ಅಪ್ಪ ಇಲ್ದೆ ಅಮ್ಮ ಹೇಗಾಗಕ್ ಸಾಧ್ಯ?
ಹಾ, ಕರೆಕ್ಟ್ ಕರೆಕ್ಟ್.
ಅಪ್ಪ ಬೇಕೇ ಬೇಕು.
ಹೌದು, ಇಷ್ಟು ತಮ್ಮನ ಜೊತೆ.
ಒಂದು ತಾಯಿ ಅಂತ ಅನ್ನಿಸ್ಕೊಳಕ್ಕೆ ಅಪ್ಪನ ಹೆಸರು ಪವಿತ್ರವಾದದ್ದು.
ಹ್ಮ್ ಹ್ಮ್
ಜಾಸ್ತಿ ಮಹತ್ವ ಯಾಕೆ ತಾಯಿಗೆ ಅಂದ್ರೆ, ಆ ನೋವು ತಿಂದಿ ಹೆರಿಗೆ ನೋವು ತಿಂದು ಆ ಜನ್ಮ ಕೊಡ್ತಾಳಲ್ಲ, ಪುನರ್ಜನ್ಮ, ಅದಕ್ಕೆ ತಾಯಿ ಪವಿತ್ರ ಫಸ್ಟು ತಾಯಿ ಅನ್ನೋದಕ್ಕೆ.
ಹ್ಮ್ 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 ಕರೆಕ್ಟ್. ಆ ಮಗು ಆಚೆ ಬರ್ತಿದ್ದಂಗೆ ಅಪ್ಪ ಪ್ಲಾನ್ ಮಾಡ್ಕೋತಾನೆ, ಯಾವ ಸ್ಕೂಲಿಗೆ ಸೇರಿಸ್ಬೇಕು, ಏನು ಫುಡ್ಗಳು ಕೊಡ್ಬೇಕು, ಅಲ್ಲಿಂದನೂ ಕೂಡ ಅವನು ಹಂಗತೆ ಮಾಡ್ತಾನೆ.
ಒಂದ್ ಹೆಣ್ಣಿಗೆ ಅಪ್ಪ ಅನ್ನೋದು ಅಷ್ಟು ಪವಿತ್ರ, ಗಂಡ ಅನ್ನೋದು ಅಷ್ಟು ಪವಿತ್ರವಾದದ್ದು.
ಹಾ
ಅವಳು ಹೆಣ್ಣಾಗಿರ್ತಾಳೆ, ಹುಡುಗಿಯಾಗಿರ್ತಾಳೆ, ಅವಳಿಗೆ ಸಿಗೋದು ಜಾಗ ಗಂಡ ಅಂತ ಒಬ್ಬ ಗಂಡಸು ಅವಳ ಜೀವನಕ್ಕೆ ಬಂದಾಗ್ಲೇ ಅವಳಿಗೆಲ್ಲ ಮಹತ್ವನೂ ಸಂಪೂರ್ಣವಾದ ಮಾಹಿತಿ ಅವಳಿಗೆ ಸಿಗೋದು.
ಹ್ಮ್ ಹ್ಮ್ ಪರಿಪೂರ್ಣ ಹೆಣ್ಣು ಸಿಗತ್ತೆ.
ಅಲ್ಲಿವರೆಗೂ ಏನೂ ಇಲ್ಲ.
ಅಲ್ಲಿವರೆಗೂ ಸಮಾಜ ಒಂದು ಗೌರವನು ಕೂಡ ಒಂದು ಸಿಗತ್ತೆ, ಆ ಕುಂಕುಮಕ್ಕೊಂದು ಬೆಲೆನೂ ಬರುತ್ತೆ, ಆ ಮಾಂಗಲ್ಯಕ್ಕೆ ಒಂದು.
ಖಂಡಿತ. ಒಂದು ಪ್ರತಿಯೊಂದು ಹೆಣ್ಮಕ್ಳಿಗೆ ನಾನು ಹೇಳ್ತೀನಿ, ಗಂಡ ಅನ್ನೋ ವಸ್ತು ಇದೆಯಲ್ಲ, ತುಂಬಾ ಪವಿತ್ರವಾದ ವಸ್ತು. ಅವನು ಕುಡುಕ ಆಗ್ಲಿ, ಕುರುಡ ಆಗ್ಲಿ, ಕುಂಟ ಆಗ್ಲಿ, ಅವನು ಎಂತವನೇ ಆಗಿರ್ಲಿ ರೀ, ಮೂಲಲ್ಲಿ ಬಿದ್ದಿರ್ಲಿ ನಿಮ್ ಮನೆಯಲ್ಲಿ, ನಿಮಗ್ ಬೆಲೆ ಇದೆ. ಅವನಿಲ್ಲ ಅಂದ್ರೆ ನಾಯಿ ಕರೆದ ಅನ್ನ ಹಾಕ್ತಾರೆ, ನಿಮ್ಗೆ ಅನ್ನ ಹಾಕಲ್ಲ. ತಿಳ್ಕೊಂಬಿಡಿ. ಅವನ್ ಎಂತವನೇ ಆಗಿರ್ಲಿ, ಕಷ್ಟನೋ ಸುಖನೋ ಎಂತದೇ ಆಗ್ಲಿ ಅಲ್ಲಿ ನೀಗಿ ಬಿಟ್ಟು ಮಾತ್ರ ಆಚೆ ಬರ್ಬೇಡಿ. ಬಿಟ್ಟು ಬಂದ್ರೆ ಇನ್ನೊಂದು ಪದ ಏನ್ ಬಳಸ್ತಾರೆ ಅಂದ್ರೆ, ಅವನ ಹತ್ರ ಹಿಂಗೆ ಮಲಗಿದ್ದ.
ಹ್ಮ್
ಇನ್ನೊಂದು ಹುಡ್ಕೊಂಡು ಹೋದ್ರೆ ವಸ್ತು ಏನಂತಾರೆ ಅಂದ್ರೆ, ಅವನ ಹತ್ರ ಹಿಂಗೆ ಮಲಗಿದ್ದ, ಅವ್ನ್ ಹಿಂಗೆ ಮುಟ್ಟಿದ್ನ, ಹಿಂಗೆ ಹಿಡ್ಕೊಂಡ ಅಂತ ಕೇಳ್ತಾರೆ.
ಹ್ಮ್
ಅದ್ ಯಾಕೆ ಬೇಕು?
ಓ ಹ್ಮ್ ಹ್ಮ್
ಮೊದಲನೇ ಪವಿತ್ರವಾದ ಜಾಗ ಇತ್ತಲ್ಲ, ಅದನ್ನ ಉಳಿಸ್ಕೊಳ್ಳೋ ಪ್ರಯತ್ನ ಪಡಿ
ಅಲ್ವಾ? ಅವನು ಕುಡ್ಕನೋ ಏನೋ ಒಂದು ಪರಿಸ್ಥಿತಿ ಸಿಕ್ಕಾಕೊಂಡು ಏನಾಗಿರುತ್ತೋ, ಬಟ್ ಅವ್ನು ಸಾಕೊಂಬಿಡಿ, ಮನೆ ಇಟ್ಕೊಂಬಿಡಿ ಅಷ್ಟೇನೆ.
ಅಷ್ಟೇ. ಮೂಲಲ್ಲಿ ಇರ್ಲಿ ಇರ್ಲಿ, ನಿನಗ್ ಮರ್ಯಾದೆ ಇದೆ.
ಹಳೆ ಬಟ್ಟೆ ಹಾಕಿರ್ಲಿ, ಅಲ್ಲಿ ಕೂತ್ಕೊಳ್ಳಿ. ಹಾ, ಮರ್ಯಾದೆ ಇದೆ, ಪತಿವ್ರತನೇ ಮರ್ಯಾದೆ ಇದೆ.
ಅವನಿಲ್ಲ ಅಂದ್ರೆ ನಿಮಗ್ ಮರ್ಯಾದೆ ಇಲ್ಲ.
ಹಾ
ಅವನು ಇತ್ಕೊಂಡು ನೀನ್ ಏನ್ ಬೇಕಾದ್ರೆ ಆಟ ಆಡ್ಬೇಕಾರೆ ನಿನಗ್ ಬೆಲೆ ಇದೆ.
ಹ್ಮ್ ಹ್ಮ್
ಅವನಿಲ್ಲ ಅಂದ್ರೆ ನಾಯಿ ಕರೆದ ಅನ್ನ ಹಾಕ್ತಾರೆ, ನಿಮ್ಗೆ ಹಾಕಲ್ಲ.
ಹಾಕಲ್ಲ.
ಅದಕ್ಕೆ ಸಾಕ್ಷಿ ನಾನೇನು.
ಇದು wrightnews.